ನಲವತ್ತೆಂಟು ಗಂಟೆಗಳ ಹೋರಾಟಕ್ಕ ಜಿಲ್ಲಾ ಉಸ್ತುವಾರಿ ಸಚಿವರ ಬೆಂಬಲ ಏನಾದರೂ ಬೆಂಬಲ ಸಿಗಲಿಲ್ಲ ಅದು ಕೂಡ ಅಸಮಾಧಾನ ಸಂಪೂರ್ಣ ವೇದಿಕೆಗೆ ಬರ್ಬೇಕಾಗಿತ್ತು ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಜನ ಸೇರಾತತಿ ದಿವಸ ಮೂವತ್ ನಲ್ವತ್ತು ಸಾವಿರ ಜನ ಬರತ್ತ ರಸ್ತೆ ಬಂದ್ ಮಾಡಿದ್ರು ಅವ್ರ ಜಿಲ್ಲೆಯ ಉಸ್ತುವಾರಿ ಅವ್ರತಕ್ಕಂತ ಅವ್ರ ಜವಾಬ್ದಾರಿ ಐತಿ ಅವ್ರ ಬಂದ ತಮ್ಮ ಏನು ವಿಚಾರನ ಇವತ್ತು ಮನ್ನೆ ಮಾಡ್ಬೇಕಾಗಿತ್ತು ಯಾಕಂದ್ರೆ ತಮ್ಮ ಕಾರ್ಖಾನೆದ ಹೇಳ್ಬೇಕಾಗಿತ್ತು ಇಲ್ಲ ಎಲ್ಲಾ ಕಾರ್ಖಾನೆ ಒಳಗೊಂಡ್ ಹೇಳ್ಬೇಕಾಗಿತ್ತು ಇಂತ ಸಂದರ್ಭದ ಇವತ್ ನಮ್ಮನ್ನ ಬೀದಿ ಒಳಗ್ ಕುಣಿಸಿ ಅವರ ಅಗೌರವ ಮಾಡ ಅಗೌರವ ಮಾಡತಕ್ಕಂಥದ್ದು ಆಗ್ಬಾರ್ದು ನಾಳಿಗ್ ಕೂಡ ಇವತ್ ರಾಜ್ಯೋತ್ಸವ ಒಂದ್ ಲಕ್ಷ ಜನ ಆಚರಣೆ ಮಾಡ್ತು ಅಲ್ಲಿ ಕೂಡ ಬಂದ ನಾವ್ ಹೆಚ್ಚಿನ ರೇಟ್ ಅನ್ನು ಕೂಡ ಕೊಡ್ತು ಅಂತ ಹೇಳಪ್ಪ ಅಂತಂದ್ರ ನಾವು ಕೂಡ ಇವತ್ತಿನ ಕೂಡ ಅಭಿನಂದನೆ ಮಾಡ್ತಿವ್ರಿಗೆ ಅಂದ್ರೆ ಕೊಡುದಿಲ್ಲ ನಾಳೆ ಕೂಡ ಅವ್ರಿಗೆ ಸ್ವಾಗತ ನಾಳೆ ಕೂಡ ಬರ್ಲಿ ಸಕ್ಕರೆ ಸಚಿವ ಇಲ್ಲಿ ಸಕ್ಕರೆ ಸಚಿವ ಇಲ್ಲ ಸಕ್ಕರೆ ಸಚಿವ ಅನ್ನೋದ್ ಏನೈತಿ ಸಕ್ಕರೆ ಇಲಾಖೆ ಏನೈತಿ ಅದು ಡೆಮೀಜ್ ಆಗಿ ಸರ್ಕಾರ ಇಟ್ಟಿರ್ತಕ್ಕಂಥದ್ ಅದ್ರೊಳಗೆ ಏನು ಕೂಡ ಸತ್ ಹಾವ ಶುಗರ್ ಕಮಿಷನರ್ ಇಲಾಖೆ ಮಂತ್ರಿ ಅಂದ್ರೆ ಸತ್ ಹಾವ ಯಾಕಪ್ಪಾ ಅಂದ್ರ ಶುಗರ್ ಕಮಿಷನರ್ ಇನ್ನ ಒಂದ್ ಲಕ್ಷ ಗಂಟಲೆ ಮಂದಿ ಎರಡು ದಿವಸ ನಲ್ವತ್ತೆಂಟು ತೋರಾಟ ಮಾಡಲಿಲ್ಲ ಅಂದ್ರ ಒಬ್ಬ ಶುಗರ್ ಮಂತ್ರಿ ಮಾತಾಡ್ಲಿಲ್ಲ ಒಬ್ಬ ಶುಗರ್ ಕಮಿಷನರ್ ಮಾತಾಡ್ಲಿಲ್ಲ ಅಂದ್ರೆ ಸತ್ತಾಮ ಅದಕ್ಕಾಗಿ ಆ ಕೆಲಸ ಮಾಡೋ ಇವತ್ತು ಹೋರಾಟಗಾರ ಇವತ್ತಿನ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಗುರುಗಳ ನೇತೃತ್ವದ ಹೋರಾಟ ಮಾಡತ್ತು ಶುಗರ್ ಕಮಿಷನರ್ ಶುಗರ್ ಮಂತ್ರಿ ಮಾಡ್ಬೇಕಾದ ಕೆಲಸ ಇವತ್ತು ರೈತ ಸಂಘ ಕಬ್ಬು ಬೆಳೆಗಾರ ಮಾಡತ್ತು ಅದನ್ನ ಸಂಪೂರ್ಣ ರಾಜ್ಯದ ಮುಖ್ಯಮಂತ್ರಿ ಈ ಶುಗರ್ ಕಮೀಷನರ್ ಶುಗರ್ ಮಂತ್ರಿಯನ್ನ ಈ ಇದೇನು ಇಲಾಖೆ ಇದೆ ಸಂಪೂರ್ಣ ದಮಲ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾದ ಸರ್ಕಾರ ಕೊಡ್ತಾರೆ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗ್ಯಾವ ಅಲ್ಲ ಸ್ಟಾರ್ಟ್ ಆಗ್ಯಾವ ಇಲ್ಲ ಗೊತ್ತಿಲ್ಲ ಥೋಡೆ ರೈತರ ಕಬ್ಬುಗಳನ್ನ ಕಡದ ಟ್ರ್ಯಾಕ್ಟರ್ನಾಗ ರಸ್ತೆ ಮೇಲೆ ನಿಲ್ಸಾರ ಥೋಡೆ ಅವ್ರಿಗೆ ನೀವು ಏನ್ ಸಂದೇಶ ಕೊಡ್ತೀರಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದೇ ಕರೆ ಕೊಟ್ಟದ ಉತ್ತರ ಕರ್ನಾಟಕದೊಳಗೆ ಯಾವುದೇ ರೈತ ಕಬ್ಬ ಕಡ್ದಿಲ್ಲ ಫ್ಯಾಕ್ಟರಿ ಮಾಲಕರು ಒತ್ತಾಯಿತು ಅವ್ರ ಚೆಲ ನಾಲ್ಕು ಜನ ಕಬ್ಬ ಕಡದಾರ ನಿಜವಾದ ರೈತರ ಯಾರು ಕಡ್ದಿಲ್ಲ ಪ್ರತಿ ಹಳ್ಳಿ ಒಳಗೆ ಚೋನಪ್ಪ ಪೂಜಾರಿ ಅವ್ರು ಏನ್ ಮಾಡಿ ಫೇಸ್ಬುಕ್ ಲೈವ್ ಕೊಟ್ಟಾರ ಹನ್ನೊಂದು ದಿನ ಯಾರು ಟ್ರ್ಯಾಕ್ಟರ್ ಚಾಲೂ ಮಾಡಿಲ್ಲ ರೈತರು ಕಬ್ಬ ಕಡದಿಲ್ಲ ಹೈಲಾ ಡಂಗರ ವರ್ಷ ಕರ್ತಾರ ಇಡೀ ಕನ್ನಡ ನಾಡಿನೊಳಗೆ ಇತಿಹಾಸ ಸೃಷ್ಟಿ ಆಗ್ತಕ್ಕಂತ ಹೋರಾಟ ಗುರುಲಾಪುರ ಜಿಲ್ಲಾ ಉಸ್ತುವಾರಿ ಬಂದ್ರು ಅಟ್ಟ ಬಿಟ್ಟರು ಅಟ್ಟ ಇಡೀ ರಾಜ್ಯ ನಮ್ಮ ಕಡೆ ನೋಡಾಕತ್ತದ ಇದು ಇಡೀ ರಾಜ್ಯಕ್ಕೆ ಕ್ರಾಂತಿ ಆಗ್ತಕ್ಕಂತ ಹೋರಾಟ ಐತಿ ಇಲ್ಲಿ ಬಿಲ್ ಘೋಷಣೆ ಆಗ್ತೈತಿ ರೈತರು ಯಾರು ಕಬ್ಬ ಕಡೆಯಂಗಿಲ್ಲ